Sir ನಮಸ್ತೆ. ಹಾಂ ಸರ್, ಸರ್ ನಮಸ್ತೆ. ಆ, ಇದು ನನ್ನ ನೂರನೇ ಸಿನಿಮಾ. ತುಂಬ ಚೆನ್ನಾಗಿ ಬಂದಿದೆ. ಸಿನಿಮಾ ನೋಡಿದಾಗ ಕ್ಲೈಮ್ಯಾಕ್ಸ್ ತಡ್ಕೊಳಕ್ಕಾಗಲಿಲ್ಲ, ತುಂಬ ಚೆನ್ನಾಗಿದೆ. ಥಿಯೇಟ್ರಿಗೆ ಬನ್ನಿ, ಇಂಥ ಸಿನಿಮಾನ ಪ್ರೋತ್ಸಾಹ ಮಾಡಿ. ಹುಡುಗ ಹುಡುಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪ್ರತಿ ಒಂದು ಕ್ಯಾರೆಕ್ಟ್ರು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಿದ್ದಾರೆ ಎಲ್ಲರೂ. ದಯವಿಟ್ಟು ಆ, ಇದೇ ಐದನೇ ತಾರೀಕು ಶುಕ್ರವಾರ ಎಲ್ಲ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಈ ಸಿನಿಮಾ ಬಂದು ನೋಡಿ, ಪ್ರೋತ್ಸಾಹಿಸಿ. ಸಿನಿಮಾ ಅಂತೂ ನಿಜವಾಗ್ಲೂ ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ಸಿನಿಮಾ ನೋಡಿ. Thank you.
ನಮಸ್ಕಾರ, ನಾನು Suresh Babu, ಕಲಾವಿದ. ಈ Kagada ಚಿತ್ರದಲ್ಲಿ ಹುಲಿ ಸಿದ್ದಯ್ಯ ಅನ್ನೋ ಪಾತ್ರ ಮಾಡಿದ್ದೀನಿ. ಚಿತ್ರ ನೀವೆಲ್ಲರೂ ನೋಡಿರ್ತೀರ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಸೆನ್ಸಿಟಿವ್ ಸಬ್ಜೆಕ್ಟ್ ಆದ್ರೂ ಎಲ್ಲೂ ಸಹ ಒಂದು ಕ್ಲ್ಯಾಶ್ ಆಗದೆ ಇರೋ ಥರ ಭಾಳ ಚೆನ್ನಾಗಿ ನಿರ್ವ ನಿರ್ವಹಿಸಿದ್ದಾರೆ ನಮ್ಮ ಡೈರೆಕ್ಟ್ರು. ಕ್ಲೈಮ್ಯಾಕ್ಸ್ ಮಾತ್ರ ಸೂಪರ್ ಕ್ಲೈಮ್ಯಾಕ್ಸ್, ಯಾರೂ ಮರೆಯೋಕ್ಕಾಗಲ್ಲ. ಇದು ಇಡೀ ಕನ್ನಡ ಚಿತ್ರರಂಗದಲ್ಲಿ ಮತ್ತೊಂದು ಪ್ರೇಮ ಕಾವ್ಯ ಅಂತಲೇ ಹೇಳ್ತೀನಿ ನಾನು. ಚಿತ್ರ ತುಂಬ ಚೆನ್ನಾಗಿದೆ. ಈ ಕಾರ್ಯಕ್ರಮ ನೋಡ್ತಾ ಇರೋ ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ. ಈ ನಮ್ಮ ಹೊಸ ಪ್ರತಿಭೆಗಳು ಅಂಕಿತಾ ಮತ್ತು ಆದಿತ್ಯ ಇವ್ರನ್ನ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಎಲ್ಲರೂ ನಮಸ್ಕಾರ. ನಾನು ಎಸ್ ಪ್ರದೀಪ್ ವರ್ಮಾ, ಈ ಫಿಲ್ಮ್ದ ಮ್ಯೂಸಿಕ್ ಡೈರೆಕ್ಟರ್, ಕಂಪೋಸರ್. ಸೊ ತುಂಬ ಖುಷಿ ಆಯಿತು, ಯಾಕಂದರೆ ಮಿಕ್ಸಿಂಗ್ ಮಾಡೋಕ್ಕೂ ಆಮೇಲೆ ಫಿಲಮಲ್ಲಿ ಒಂದೊಂದು ರೀಲಾಗಿ reel wise reel wise work ಮಾಡಿರ್ತೀನಿ. ಆ ವರ್ಕ್ ಮುಗಿಸ್ಕೊಂಡು ಜಾಯಿಂಟ್ ಮಾಡುವಾಗ ಫಿಲಿಮ್ ಥಿಯೇಟ್ರಲ್ಲಿ ಬಂದು ನೋಡಾಗ ತುಂಬ ಖುಷಿ ಆಯಿತು. ಯಾಕಂದರೆ it is entire feelings ಆಗಲಿ, ಎಂಟೈರ್ ಒಂದು ಸಬ್ಜೆಕ್ಟ್ನ ಹೆಂಗೆ ಯಾವ ಥರ ಮಾಡಬೇಕಂತ ಒಂದು ಕಾಗದದಲ್ಲಿ ನಾವೆಲ್ಲ ಸೇರಿ ಬರ್ದಿದ್ದೀವಿ. ಮ್ಯೂಸಿಕ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಸ್ಟೋರಿ ಆಗಲಿ, ಸ್ಕ್ರೀನ್ ಪ್ಲೇ, ಎವ್ರಿಥಿಂಗ್. ಆ್ಯಂಡ್ ಇದಕ್ಕೆ ಈ ಕಾಗದಕ್ಕೆ ಒಂದು ಕರೆಕ್ಟಾಗಿ ಸೇರಬೇಕಂದ್ರೆ ನಿಮ್ಮ ಮೂಲಕನೇ ಆಗೋದು. Thank you for our director Ranjith and ನಮ್ಮ ಪ್ರೊಡ್ಯೂಸರ್ಗೂ thanks, entire ಟೀಮ್ಗೆ thank you. ಈ Kagada ಬರ್ದಿದ್ದೀವಿ, ದಯವಿಟ್ಟು ನೀವೆಲ್ಲ ಬಂದು ನಮ್ಮ ಚಿತ್ರವನ್ನು ನೋಡಬೇಕು. ಐದನೇ ತಾರೀಕು ರಿಲೀಸ್ ಆಗ್ತಾಯಿದೆ ಆಲ್ ಓವರ್ ಕರ್ನಾಟಕ. ಸೊ ಯಾರು ಮಿಸ್ ಮಾಡದೆ ನೋಡಿ. It is a very sweet full and love story ಅಂತ ಹೇಳ್ಬೋದು. ಮಿಕ್ಕಿದ್ದು ಎಲ್ಲ ನೀವು ಬಂದು ನೋಡಿ ಗೊತ್ತಾಗತ್ತೆ. Thank you. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಆ್ಯಂಡ್ ಸಾಂಗ್ಸ್ ಎಲ್ಲ ಕೇಳಬೇಕಂದ್ರೆ ಜೈಂಕಾರ್ ಮ್ಯೂಸಿಕಲ್ಲಿ ಇದೆ, ಪ್ಲೀಸ್ ನೋಡಿ ಆ್ಯಂಡ್ ಕೇಳಿ and support our team. Thank you so much.
ನಮಸ್ತೆ, ನಾನು ನಿಮ್ಮ ತೇಜಶ್ರೀ ಮಾತಾಡ್ತಾ ಇದ್ದೀನಿ. ನಾನಂತೂ ಸಿನಿಮಾ ನೋಡಿದೆ, ನೀವು ಸಿನಿಮಾ ನೋಡಿ ಹೇಗಿದೆ ಅಂತ ಹೇಳಿ. ನನಗಂತೂ ತುಂಬ ಖುಷಿ ಆಗ್ತಿದೆ. ನನಗೆ ಕೈಯೆಲ್ಲ ನರ್ವಸ್ ಆಗ್ತಾ ಇದೆ, ಏನು ಹೇಳ್ಬೇಕಂತಾನೆ ಗೊತ್ತಾಗ್ತಾ ಇಲ್ಲ. ತುಂಬ ತುಂಬ ಅಂದರೆ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ನೀವೆಲ್ಲರೂ ಹೋಗಿ ಸಿನಿಮಾನ ನೋಡಿ ಹೇಗಿದೆ ಅಂತ ಎಲ್ಲರೂ ನಿಮ್ಮ ಅಭಿಪ್ರಾಯನ ತಿಳಿಸಿ, ಒಬ್ಬರಿಂದ ಒಬ್ರಿಗೆ ಆ, ಹೇಳಿ ಸಿನಿಮಾ ಹೇಗಿದೆ ಅಂತ ದಯವಿಟ್ಟು ತಿಳಿಸಿ. Thank you so much.
ನಮಸ್ತೆ. ಈಗ ಕನ್ನಡ ಸಿನಿಮಾಗಳು ತುಂಬ ಯಾರು ನೋಡಲ್ಲ ನೋಡಲ್ಲ ಅಂತಾರೆ. ಒಂದು ಸರಳ ಪ್ರೇಮಕತೆ ಮತ್ತು ಧರ್ಮನ ಮಧ್ಯದಲ್ಲಿ ಪ್ರೀತಿ ಹೊಂದಿದೆ ಅಂತ ತೋರಿಸುವಂಥ ಅತ್ಯುತ್ತಮವಾದ ಚಿತ್ರ, ತುಂಬ ಚೆನ್ನಾಗಿದೆ. ನಮಗೆ ಶಂಕರ್ ನಾಗ್ ಅವ್ರದ್ದು ಒಂದು ಹಾಡು ಬರುತ್ತೆ ಇದ್ರೊಳಗಡೆ ಗೀತಾ ಸಿನಿಮಾದಲ್ಲಿ, ಕೇಳದೆ ನಿಮಗೀಗ ದೂರದಲ್ಲಿ ಯಾರೋ ಅಂತ. ಆ ಹಾಡಿಗೆ ಈ ಸಿನಿಮಾದಲ್ಲಿ ಅರ್ಥ ತುಂಬ ಚೆನ್ನಾಗಿ ಸಿಕ್ಕಿದೆ. ಅಲ್ಲಿ ಒಬ್ಬ ಮಾವಯ್ಯ ಬಂದ್ಬಿಟ್ಟು ಆ ಇದನ್ನ ಕಟ್ ಮಾಡ್ತಾನೆ, ಪ್ರೇಮಿಗಳನ್ನ ದೂರ ಮಾಡ್ತಾನೆ. ಇಲ್ಲಿ ಧರ್ಮಾನಂದನ ಪ್ರೇಮಿಗಳನ್ನ ದೂರ ಮಾಡ್ತಾರೆ. ತುಂಬ ಅತ್ಯುತ್ತಮವಾಗಿ ನಿರ್ದೇಶಕರು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಅದರಲ್ಲಿ ಅಂಕಿತಾ ಅಂತೂ ನೆಕ್ಸ್ಟು ಅಮೂಲ್ಯ. ಇವಾಗ ಯಾರು ಅಮೂಲ್ಯನ ಪ್ಲೇಸ್ನ ತುಂಬ ಯಾರಿದ್ದಾರೆ ಅಂತಾರೆ, ನಮ್ಮ ಅಂಕಿತಾ ಪುಟ ಅಮೂಲ್ಯ ಪ್ಲೇಸ್ನ ತುಂಬ್ತಾರೆ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಆದರ್ಶ ಅನ್ನೋ ಹುಡುಗ ರಮೇಶ್ ಅಂತ ಕ್ಯಾರೆಕ್ಟ್ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಸರಳ ಪ್ರೇಮ ಕಥೆ, ಸರಳವಾಗಿರುವಂಥ ತುಂಬ ಒಳ್ಳೆ ಅತ್ಯುತ್ತಮವಾದ ಪ್ರೇಮ ಕಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಕನ್ನಡ ಅಭಿಮಾನಿಗಳು, ಎಲ್ಲ ಎಲ್ಲ ಭಾಷೆಯವರು ಕೂಡ, ಎಲ್ಲ ಧರ್ಮದವರು ಕೂಡ ನಮ್ಮ ನಮ್ಮ ಮನುಷ್ಯತ್ವ ಏನು ಅಂದರೆ ತಿಳಿಬೇಕು, ಪ್ರೀತಿ ಅಂದರೆ ಏನು ತಿಳಿಬೇಕು ಅಂದರೆ Kagada ಸಿನಿಮಾನ ದಯವಿಟ್ಟು ಎಲ್ಲರೂ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಮನಸ್ಪೂರ್ವಕವಾಗಿ ಪ್ರೀತಿಯಿಂದನೂ ಒಪ್ಕೋಬೋದು. ಅಷ್ಟು ಒಳ್ಳೆ ಸಿನಿಮಾ ಮಾಡಿದ್ದಾರೆ ನಿರ್ದೇಶಕರು. ನಿರ್ದೇಶಕರು ತುಂಬ ಒಳ್ಳೇದಾಗಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ಸಬ್ಜೆಕ್ಟು ಇದೇ ಥರ ಕನ್ನಡದಲ್ಲಿ ಬರಲಿ ಅಂತ ನಾವು ತುಂಬ ಕೇಳ್ಕೊತೀವಿ. ಆದರೆ ತುಂಬ ಅತ್ಯುತ್ತಮವಾದ ಚಿತ್ರ, ತುಂಬ ಒಳ್ಳೆ ಸಿನಿಮಾ Kagada ತುಂಬ ಚೆನ್ನಾಗಿದೆ. ಅಂಕಿತಾ ಅಂತೂ ಎಕ್ಸ್ಟ್ರಾರ್ಡಿನರಿ ಆ್ಯಕ್ಟ್ ಮಾಡಿದ್ದಾರೆ. ನಾನು ಹೇಳಿದ್ದೀನಿ, ಕನ್ನಡದ ಅಮೂಲ್ಯನ್ ಅಮೂಲ್ಯನ್ ಥರ ನಮ್ಮ ಅಂಕಿತಾ ನೆಕ್ಸ್ಟ್ ಅಮೂಲ್ಯ. ಒಳ್ಳೆ ಸಿನಿಮಾ, ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಯಾರು ಕಣ್ಣಲ್ಲಿ ನೀರು ಬರದೆ ಯಾರು ಹೋಗೋಕ್ಕಾಗಲ್ಲ, ಅಷ್ಟು ಅಷ್ಟು ಅಳು ಬಂದ್ಬಿಡ್ತೈತಿ. ಎಲ್ಲರೂ ಕೂಡ ಹಂಗೆ ಮೌನ ಆಗ್ಬಿಟ್ರು ಕ್ಲೈಮ್ಯಾಕ್ಸಲ್ಲಿ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ಒಳ್ಳೇದಾಗಲಿ ಸಿನಿಮಾದವ್ರಿಗೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಲ್ the best, ಒಳ್ಳೇದಾಗಲಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗಷ್ಟೇ Kagada ಅನ್ನೋ ಒಂದು ಚಿತ್ರ ನೋಡಿದೆ. ಒಂದು ಲೈನಲ್ಲಿ ಈ ಚಿತ್ರವನ್ನು ವಿಮರ್ಶಿಸಬೇಕು. ವಿಮರ್ಶಕ ಅಲ್ಲ ನಾನು, ಆದರೆ ವಿಮರ್ಶಿಸ್ಬೇಕು, ವಿಮರ್ಶೆ ನೀಡಬೇಕು ಅಂದರೆ Kagada ಅನುಭವ ನೀಡಿದೆ, ಮರೆಯಲಾಗದ ಅಂತ ಹೇಳ್ಬೋದು. ಯಾಕೆಂದರೆ ಇದನ್ನ ಸರಳವಾದ ಪ್ರೇಮ ಕಥೆ ಅಂತ ಹೇಳಕ್ಕಾಗೋದಿಲ್ಲ. ಆ, ಅದೇ ಇದನ್ನ ಸರಳವಾದ ಪ್ರೇಮ ಕಥೆ ಅಂತ ಹೇಳಕ್ಕಾಗಲ್ಲ. ಇದೊಂಥರ ವಿರಳವಾದ, ಮನಸ್ಸಿಗೆ ನಾಟುವ ಅಚ್ಚುಕಟ್ಟಾದ ಒಂದು ಪ್ರೇಮ ಕಥೆ ಅಂತ ಮನಸ್ಫೂರ್ತಿಯಾಗಿ ಹೇಳಬಲ್ಲೆ. ಯಾವುದೇ ಒಂದು ಚಿತ್ರ ಅದರ ಕಥಾವಸ್ತುವನ್ನ ತಗೊಂಡಾಗ ಅದರಲ್ಲಿ ಆ ಸಿನಿಮಾ ಒಂದು ಏನೋ ಮನರಂಜನೆ ಅನ್ನೋದು ಎಷ್ಟು ಪ್ರಾಮುಖ್ಯತೆ ತಗೊಳುತ್ತೋ ಅದಕ್ಕಿಂತ ಅದಕ್ಕಿಂತ ಹೆಚ್ಚಾಗಿ ಒಂದು ಬಾಧ್ಯತೆ ಅನ್ನೋದು ತುಂಬಾ ಹೆಚ್ಚಿನ ಪ್ರಾಮುಖ್ಯತೆ ತಗೊಳುತ್ತೆ. ಸೊ ಇಂಥ ಒಂದು ಕಂಟೆಂಟ್ನ ಚೂಸ್ ಮಾಡೋದಕ್ಕೆ ಬಹಳ ಧೈರ್ಯ ಬೇಕು. ಯಾಕೆಂದ್ರೆ ನಾವಿರುವಂಥ ಸಮಾಜದಲ್ಲಿ ಈ ಥರ ಒಂದು ಏನೋ ಈ ಥರ ಒಂದು ಕಂಟೆಂಟ್ನ ಚೂಸ್ ಮಾಡೋದಕ್ಕೇನೆ ಒಂದು ಧೈರ್ಯ ಬೇಕು. ಅಂಥ ಒಂದು ಕಂಟೆಂಟ್ನ ಚೂಸ್ ಮಾಡಿ ಡೈರೆಕ್ಟ್ರು, ಕಲಾವಿದರು, ನಿರ್ಮಾಪಕರು ಎಲ್ಲರೂ ಎಲ್ಲರೂ ಅವರವರ ಕೆಲಸನ ಮ್ಯೂಸಿಕ್ ಡೈರೆಕ್ಟ್ರಿಂದ ಹಿಡಿದು, ಕಲಾವಿದರಿಂದ ಹಿಡಿದು, ಆರ್ಟ್ ಡೈರೆಕ್ಟ್ರಿಂದ ಹಿಡಿದು, ಫೋಟೋಗ್ರಫಿಯಿಂದ ಹಿಡಿದು ಎಲ್ಲರೂ ಅವರವರ ಕೆಲಸವನ್ನು ಬಹಳ ಅಂದ್ರೆ ಬಹ ಬಹಳ ಅಂದ್ರೆ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಬಹಳ ದಿವಸ ಆಗಿತ್ತು ಒಂದು ಮನಸ್ಸಿಗೆ ನಾಟುವಂಥ ಒಂದು ಪ್ರೇಮದ ಕಾದಂಬರಿಯನ್ನ ನೋಡಿ. ಆ ಹೆಸರಲ್ಲೇ, ಆ Kagada ಅನ್ನುವ ಟೈಟ್ಲಲ್ಲೇ ಒಂದು ಒಳ್ಳೆ ಕಾವ್ಯ ಇದೆ. ನಿಜವಾಗ್ಲೂ ಇದೊಂದು ಒಳ್ಳೆಯ ದೃಶ್ಯ ಕಾವ್ಯ. ಆ ಒಂದು ಒಂದು ಎರಡು ಅವರ್ ಯಾವುದೇ ಟೆನ್ಷನ್ಗಳಿಲ್ಲದೆ ಮನಸ್ಫೂರ್ತಿಯಾಗಿ ಒಂದು ಸುಂದರವಾದ ಪುಟ್ಟ ಪ್ರೇಮಲೋಕ. ನಾನು ಯಾಕೆ ಪುಟ್ಟ ಪ್ರೇಮಲೋಕ ಅಂತ ಹೇಳ್ತಿದ್ದೀನಿ ಅಂದ್ರೆ, ಈ ವಿಜೃಂಭಣೆಯಿಂದ ಇದ್ದಂತಹ ಪ್ರೇಮಲೋಕವನ್ನ ನಾವೆಲ್ಲ ನೋಡಿದೀವಿ. ಆದ್ರೆ ಇದು ಈ ಒಂದು ಪುಟ್ಟ ಪ್ರೇಮಲೋಕದ ಪುಟ್ಟ ಪ್ರೇಮಲೋಕ ನಿಮ್ಮ ಮನಸ್ಸನ್ನ ವಿಜೃಂಭಣೆಗೊಳಿಸುತ್ತೆ, ನಿಮ್ಮ ಕಣ್ಣುಗಳನ್ನ ವಿಜೃಂಭಣೆಗೊಳಿಸುತ್ತೆ, ನಿಮ್ಮ ಕಿವಿಗಳನ್ನ ವಿಜೃಂಭಣೆಗೊಳಿಸುತ್ತೆ. ಒಟ್ಟಾರೆಯಾಗಿ ಥಿಯೇಟ್ರಲ್ಲಿ ಫಿಲಂ ನೋಡಿ ಹೊರಗಡೆ ಬಂದಾಗ ಆ ನಾನು ಲವ್ ಮಾಡ್ಬೇಕಾಗಿತ್ತು ಅಂತ ಅನ್ಸುತ್ತೆ. ನಮ್ಮ ಪ್ರೀತಿ ನೆನಪಾಗತ್ತೆ, ಆ ಪ್ರೀತಿಸೋರು ನೆನಪಾಗ್ತಾರೆ. ಪ್ರೀತಿಯಿಂದ ಮಾಡಿರೋ ಈ ಚಿತ್ರಕ್ಕೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಈಗ ತಾನೇ Kagada ಸಿನಿಮಾ ನೋಡಿದ್ದೀನಿ. ಡೈರೆಕ್ಟರ್ ರಂಜಿತ್ ಅವರು, ಅದರಲ್ಲಿರೋ ಸಿನಿಮಾಟೋಗ್ರಫಿ ಆಗಿರ್ಬೋದು, ಲೊಕೇಶನ್ಸ್ ಆಗಿರ್ಬೋದು, ಪ್ರದೀಪ್ ಮ್ಯೂಸಿಕ್ ಅವರಾಗಿರ್ಬೋದು, ಭಾಳ ಅದ್ಭುತವಾಗಿದೆ. ಟೆಕ್ನಿಕಲಿ ಭಾಳ ಚೆನ್ನಾಗಿ ಗೆದ್ದಿದೆ. ನಮಗೆ ಕಂಟೆಂಟ್ ಅಂದಾಗ, ನನಗೆ ಹಿಂದೂ ಮುಸ್ಲಿಂ ಪ್ರೇಮ ಕಥೆ ಅಂದಾಗ ಅದು ಭಾಳ ದೊಡ್ಡ ಕ್ಯಾನ್ವಸ್. ಇಂಥ ಸಿನಿಮಾ ಪ್ರಯತ್ನ ಮಾಡೋದಕ್ಕೆ ಅರುಣ್ ಕುಮಾರ್ ಅವ್ರ ಪ್ರೊಡ್ಯೂಸರ್ ಆಗಿರ್ಬೋದು, ಮತ್ತು ಅವ್ರ ಇಡೀ ತಂಡ, ರಂಜಿತ್ ಅವರು ಇಂಥ ಕಂಟೆಂಟ್ ಪ್ರಯತ್ನ ಮಾಡಿದ್ದೇ ಒಂದು ಗೆಲುವು ಅಂತ ಹೇಳೋದು ಸುಳ್ಳಿಲ್ಲ. ನಮಗೆ ನಟಿಯಾಗಿ ಅಂಕಿತಾ ಮತ್ತು ನಟ ಆಗಿ ಆದಿತ್ಯ, ಅವ್ರ ಇಡೀ ತಂಡ ಭಾಳ ಒಂದು ಎಮೋಷನ್ಸ್ ಚೆನ್ನಾಗಿ ಕನ್ವೆ ಆಗಿದೆ. ಹಿಂದೂ ಮುಸ್ಲಿಂ ಕ್ಯಾನ್ವಸ್ ಭಾಳ ದೊಡ್ಡ ಕ್ಯಾನ್ವಸ್ಸು. ಅದರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚು ಹೆಚ್ಚು ಕಂಟೆಂಟ್ ಬರಬೇಕು, ಹೆಚ್ಚು ಪ್ರಯತ್ನ ಬರಬೇಕು. ಎಲ್ಲ ಜಾತಿ ಜನಾಂಗದ ಸಿದ್ಧಾಂತಗಳು ನಮ್ಮ ಸಿನಿಮಾ ರಂಗದ ಮುಖಾಂತರ ನಾವು ತೋರಿಸ್ಬೇಕು. ಅದನ್ನು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಳ್ಳೆ ಕಂಟೆಂಟ್ ಗೆಲ್ಲಬೇಕು. Kagada ಒಳ್ಳೇದಾಗಲಿ. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ.
Thank you.
ಆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಭಯ್ ಚಂದ್ರು ಮಾತಾಡ್ತಾ ಇದ್ದೀನಿ. ಇವತ್ತು Kagada ಅನ್ನೋ ಸಿನಿಮಾ ನೋಡಿದೆ. ನಿಜವಾಗ್ಲೂ ಲೈಕ್ ಡೆಬ್ಯೂ ಮೂವಿ ಅಂತಾನೆ ಗೊತ್ತಾಗಲ್ಲ ನಮ್ಮ ಬ್ರದರ್ ಆದಿತ್ಯ ಅವ್ರದ್ದು. ಆ್ಯಂಡ್ ಅವ್ರ ವಾಯ್ಸ್ ತುಂಬ ಚೆನ್ನಾಗಿದೆ. ಹಾಗೆ ಅಂಕಿತಾ ಅವರು ಕೂಡ ನಮ್ಮ ಹಳೆ ಸ್ನೇಹಿತರು, ಚೈಲ್ಡ್ ಆರ್ಟಿಸ್ಟ್ ಆಗಿ ನೀವೆಲ್ಲರೂ ನೋಡಿದ್ರಿ. ಬಟ್ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ತುಂಬಾ ಮುದ್ದು ಮುದ್ದಾಗಿ ಕ್ಯೂಟ್ ಆಗಿ ಸ್ಕ್ರೀನ್ ಮೇಲೆ ಕಾಣ್ತಾರೆ. ಆ್ಯಂಡ್ ನಮ್ಮ ಅರುಣ್ ಸರ್ಗೂ ಕೂಡ ಆಲ್ the best ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದೊಳ್ಳೆ ಸಿನಿಮಾ, ಕ್ಲೈಮ್ಯಾಕ್ಸ್ ಅಂತೂ ಖಂಡಿತವಾಗ್ಲೂ ಹಾರ್ಟ್ ಟಚಿಂಗ್ ಆಗುತ್ತೆ. ಸೊ ದಯವಿಟ್ಟು ನೀವೆಲ್ಲರೂ ಕನ್ನಡ ಚಿತ್ರಮಂದಿರನ ಚಿತ್ರ ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ. Thank you. ಒಳ್ಳೇದಾಗಲಿ. All the best sir. Thank you. All the best.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ವೈಷ್ಣವಿ ಆಕ್ಟ್ರೆಸ್. ಇವಾಗಲೇ ನಾನು Kagada Movie ನೋಡಿದ್ದೀನಿ. ಅಂಕಿತಾ ಮತ್ತು ಆದಿತ್ಯ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಸೀನ್ ಮಾತ್ರ ಎಲ್ಲರನ್ನೂ ಅಳಿಸ್ಬಿಟ್ಟಿದೆ. This is not fair, but ಒಂದು ತುಂಬ ಮೆಸೇಜ್ ಓರಿಯೆಂಟೆಡ್ ಮೂವಿ ಇದೆ ಆ್ಯಂಡ್ ಹಾರ್ಟ್ ಟಚಿಂಗೂ ಇದೆ. It's a lovely movie, ತುಂಬ ಚೆನ್ನಾಗಿದೆ. ನೀವೆಲ್ಲರೂ ನೋಡಬೇಕು ಮೂವಿನ, ಸೂಪರ್ ಡೂಪರ್ ಹಿಟ್ ಮಾಡಿಬಿಡ್ಬೇಕು. And Ankita such a lovely girl, ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank
And Aditya also, congrats to you and all the best the whole movie. Thank you.
thank you, thank you.
ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತಿದೆ ಇವತ್ತಿನ premiere show Kagada. I think Kagada ಅಂತ ಟೈಟಲ್ ಕೇಳಿ ಸಿನಿಮಾ ಹೇಗಿರುತ್ತೆ ಏನು ಅಂತ ತುಂಬಾ ಯೋಚನೆ ಮಾಡ್ಕೊಂಡ್ ಬಂದೆ. ತುಂಬಾ ಖುಷಿ ಆದಂತ, ತುಂಬಾ ಮನ್ಸಿಗೆ ನಾಟದಂತದ್ದು. ಯಾಕಂದ್ರೆ ನಾನು ಹುಟ್ಟುವಾಗ ಟೆಲಿಗ್ರಾಮ್ ಅಂತ ಇರ್ತಿತ್ತಂತೆ. ಸೊ ಅವಾಗ ನನ್ನ ತಂದೆಗೆ ಟೆಲಿಗ್ರಾಮ್ ಕೊಟ್ಟಿದ್ರು, ಅರ್ಜೆಂಟ್ ಡೆಲಿವರಿ ಇದೆ, ಸೊ ಹಂಗಾಗಿ ಫೋನ್ಸ್ ಎಲ್ಲ ಇಲ್ಲ ಆಗಿನ ಟೈಮಲ್ಲಿ. ಆ ನನ್ನ ತಂದೆ ಬಂದ್ರು. ಸೊ ಅದೆಲ್ಲ ನನಗೆ ಫ್ಲಾಶ್ ಬ್ಯಾಕ್ ರೀಕಾಲ್ ಆಯ್ತು. ಅಂಡ್ ಹಿಂದೂ ಮತ್ತೆ ಮುಸ್ಲಿಂ ಅಥವಾ ರಿಲಿಜಿಯನ್ ನಮಗ್ ನಾವ್ ಮಾಡ್ಕೊಂಡಿರೋದು, ದೇವ್ರು ನಮಗ್ ನಾವ್ ಮಾಡಿರೋದು. ಯಾವ ದೇವ್ರು ನನ್ಗೆ ಇವ್ರನ್ನ ಬಿಲೀವ್ ಮಾಡಿ ಅವ್ರನ್ನ ಬಿಲೀವ್ ಮಾಡಿ ಅಂತ ಯಾವತ್ತೂ ಹೇಳಲ್ಲ. ಧರ್ಮ ಒಂದೇ, ದೇವ್ರನ್ನ ನಂಬ್ತೀವಿ, ದೇವ್ರನ್ನ ಭಕ್ತಿ ಭಾವದಿಂದ ತಿಳ್ಕೊತೀವಿ, because ಅವರೇ ದೊಡ್ಡ ಸ್ಥಾನದಲ್ಲಿರೋ ಅಂಥದ್ದು. ಅದೆಲ್ಲ ನೋಡಿ ತುಂಬಾ ಖುಷಿ ಆಯ್ತು. ಅಂಡ್ ಲಾಸ್ಟ್ ಇದ್ರಲ್ಲಿ ನನಗೆ ನಿಜವಾಗ್ಲೂ ಅಳು ಬಂದ್ಬಿಡ್ತು, because ತುಂಬಾ ಏನೇನೋ ಕಾಡ್ಬಿಡ್ತು. ಅಂದ್ರೆ ಆ ಪ್ರೀತಿ ಮಾಡೋರ್ನ ಯಾವತ್ತೂ ದೂರ ಮಾಡ್ಬಾರ್ದು. ಅದ್ ಯಾವ್ದೇ ಧರ್ಮ ಇರ್ಬೋದು, ಯಾವ್ದೇ ಜಾತಿ ಇರ್ಬೋದು, ಅವ್ರದ್ದು ಒಂದ್ ಶುದ್ಧವಾದ ಮನ್ಸಿರತ್ತೆ. ಮತ್ತ ಆ ಫೀಲಿಂಗ್ಸ್ ನ ನಾವ್ ಇವಾಗೆಲ್ಲ ಫೋನಲ್ಲಿ ಇಟ್ಕೊಂಡ್ ಒಂದು ಟೆಕ್ಸ್ಟ್ ಮಾಡ್ಬಿಡ್ತೀವಿ, ಅಥವಾ ನಾವ್ ಎಲ್ಲೋ ಇದೀನಿ ಅಂದ್ರೆ ಸೆಲ್ಫಿ ಕಳಿಸ್ಬಿಡ್ತೀವಿ. ಬಟ್ ಆಗಿನ ಟೈಮಲ್ಲಿ ಆತರ ಎಲ್ಲ ಆಪ್ಷನ್ನೇ ಇರ್ಲಿಲ್ಲ. ಲೆಟರ್ ಬರೆಯೋರು, ನಾನು ಕ್ಷೇಮ ಆಗಿದ್ದೀನಿ, ನೀವು ಕ್ಷೇಮ ಆಗಿದ್ದೀರಾ ಅಂತ ಹೇಳೋರು. ಸೊ ಅದೆಲ್ಲ ರಿಕಾಲ್ ಆಯ್ತು. ತುಂಬಾ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಅನ್ನೋದ್ಕಿಂತ I think ನೀವು ಸಕ್ಸಸ್ ಆಗಿದ್ದೀರಾ, ಕಣ್ಣಲ್ಲಿ ನೀರ್ ಬರ್ಸಿದ್ದೀರಾ ಅಂದ್ರೆ it's really good. And ಇಬ್ರಿಗೂನು really happy. ಇವರು ಅಷ್ಟೇ, ನಾನು ಹೇಳ್ದೆ ಅವತ್ತು, ಪ್ರತಿಯೊಬ್ರು ಕಲಾವಿದ್ರು I think ನಾವು ತುಂಬಾ ಬ್ಲೆಸ್ಡ್ ಅನ್ಸುತ್ತೆ. ಯಾಕಂದ್ರೆ ಒಳ್ಳೊಳ್ಳೆ ನಿರ್ದೇಶಕರು ಸಿಗ್ತಿದ್ದಾರೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗ್ತಿದೆ. ಸೊ ಹಾಗಾಗಿ I am really happy.
All the very best.
Thank you so much, ma'am.
Thank you so much.
ಅಣ್ಣ, ಮಾತಾಡಿ ಮಾತಾಡಿ ಹೇಳಿ, ಮಾತಾಡಿ. ಏನ್ ಅನ್ನಿಸ್ತು ಸಿನಿಮಾ?
ಸಿನಿಮಾ ತುಂಬ ಚೆನ್ನಾಗಿದೆ. ಆ, ಈ ಈಗಿನ ಕಾಲಘಟ್ಟದಲ್ಲಿ ಏನು ಹೇಳ್ಬೋದು, ಸಮಾಜಕ್ಕೆ ಸ- ಸಂದೇಶ ಕೊಡ್ಬೋದು ಅನ್ನೋ ರೀತಿಲಿ ನಮ್ಮ ನಿರ್ದೇಶಕರು ಸಿನಿಮಾ ಮಾಡಿ ತೋರಿಸಿದ್ದಾರೆ. ಅವ್ರು ಒಳ್ಳೇದಾಗ್ಲಿ, ಇನ್ನು ಹೆಚ್ಚಿನ ಯಶಸ್ಸು ಸಿಗ್ಲಿ. ಆ, ಯುವ ಪ್ರತಿಭೆ ನಮ್ಮ ಆದಿತ್ಯನ್ಗೆ ಒಳ್ಳೇದಾಗ್ಲಿ, ಆ ಹುಡುಗಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ.
ಆದಿತ್ಯ.
All the best.
Thank.